ನಾನು ಮಾತಾಡುದಿಲ್ಲ, ನನ್ನ ಪರವಾಗಿ ನೀನ್ ಮಾತಾಡ್ಬೇಕು.
ಹೌದಾ?
ಎಲ್ಲಿ ನಿಂತ್ಕೊಳ್ಳುದು?
ಎಲ್ಲ
ಬಾರೆ, ಈಚೆ ಬಾರೆ, ಇಲ್ಲಿ ಇಲ್ಲಿ. ಈಚೆ ಬಾರೆ.
ಈ ಪ್ರಸಂಗ ಒಂದು ಯಾರು ಇಟ್ಟದ್ದು ಮರ್ರೆ?
ಆಚೆ ಹೋಗ್ಲಿಕ್ಕೆ ಹೇಳಿ, ಆಚೆ ಹೋಗ್ಲಿಕ್ಕೆ ಹೇಳು.
ಎಲ್ಲ ಹೋದತ್ ಹೇಳಿ, ಯಾರು ಹೋದೆ. ಹಾ ದುಡಿ. ಈ ಪ್ರಸಂಗ ಒಂದು ಯಾರು ಇಟ್ಟದ್ ಮರ್ರ? ಅಯ್ಯ ಅಯ್ಯೋ. ರೂಪವತಿ, ಕುಲವತಿ, ಗುಣವತಿ, ಐಶ್ವರ್ಯವತಿ.
ಏಯ್ ಏಯ್, ಸೊಂಟ ಅವಳು ತಿರ್ಸ್ದಾಗೆ ತಿರ್ಸ್ಬೇಕು, ಗೊತ್ತಾಗ್ದಿದ್ರೆ ಇನ್ನೊಮ್ಮೆ ಹೇಗೂ ಅಂತ ಕೇಳು.
ಹೇಗಮ್ಮ?
ಯಾರು ಹೇಳ್ತಾರೋ ಕೇಳ್ಕೊಂಡು ನನ್ನ ಹತ್ರ ಪ್ರಶ್ನೆ ಮಾಡಿದ, ನಾನು ಹೇಳಿ ಹೇಗೆ ಮಾಡಿದ್ರು ಹಾಗೆ ಮಾಡಿ ತೋರ್ಸು.
ರೂಪವತಿ, ಕುಲವತಿ.
ಏಯ್, ಕೈ ಸರಿ ತಿರುಗ್ತಾ ಉಂಟು.
ಇದು ತಿರುಗುದಿಲ್ಲ ಈಗ
ಯಾಕೆ?
ಇಲ್ಲಿ
ಅಲ್ಲೇ. ಅಯ್ಯೋ, ಆ ರೂಪವತಿ, ಕುಲವತಿ, ಗುಣವತಿ, ಶೀಲವತಿ, ಅವಳೇ ತಲೆಗೆ ಹೋಗ್ಬೇಕಿತ್ತು, ಅವಳೇ ತಲೆಗೆ.
ಹೇಳಿ,
ಸೊಂಟ ತಿರ್ಸಿದ್ ಸರಿ ಆಗ್ಲಿಲ್ಲ, ಸರಿ ಮಾಡಿ ತಿರ್ಸಿ ಹೇಳಲಿಕ್ಕೆ.
ಯಾಕ ಹಿಡ್ಕೊಂಡ್ರಿ?
ಹೇಳು ಹೇಳು ಹೇಳು, ಹಾಗೆ ಹೇಳು.
ಕಳವಿನಿಂದ ಕಳವಿನಿಂದ
ಕಳವಿನಿಂದ.
ಅದು ಕೋಳಿ ಹಿಡಿತೆ ಹಂಗ.
ಯಾರು ಅಂತ ಹೇಳೈತೆ? ಹಾ, ಕಳವಿನಿಂದ, ಕಳವಿನಿಂದ, ಕಳವಿನಿಂದ.
ಕಳವಿನಿಂದ.
ಆಗಳೊಂದ್ಸರಿ ಕೆಲವರಿಂದ ಹೇಳಿ ಆಯ್ತಲ್ಲ.
ಆಯ್ತಾಯ್ತು.
ಆಗಳೊಂದ್ಸಲ ಆಯ್ತು, ಬೇರೆ ಹೇಳಿ. ಅವಳು ಹೇಳುದು.
ಹೇಳಿ ಹೇಳಿ, ಯಾವ ನನಗೆ ಪ್ರಶ್ನೆ ಮಾಡಬೇಡ, ನಾನು ಹೇಳ್ತೇನೆ ಮಾಡು.
ಅಲ್ಲಿ ಹೋಗ್ಬೇಕಿತ್ತು, ಅಲ್ಲಿಗೆ.
ಅಲ್ಲಿಗೆ ಹೋಗಿತ್ತು, ಅಲ್ಲಿಗೆ.
ಅಲ್ಲಿಗಂದ್ರೆ ಎಲ್ಲಿಗೆ?
ಅಲ್ಲಿಗಂದ್ರೆ ಎಲ್ಲಿಗೆ?
ಅಲ್ಲಿಗಂದ್ರೆ ಎಲ್ಲಿಗೆ?
ಇಲ್ಲ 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 ಇಲ್ಲ, ಇದು ನಾನು ಮಾಡಿದಾಗ ಆಗ್ಲಿಲ್ಲ. ಇನ್ನೊಮ್ಮೆ ಮಾಡು, ಇನ್ನೊಮ್ಮೆ ಮಾಡು.
ನೀ ಹಾ, ಅಲ್ಲಿಗಂದ್ರೆ ಎಲ್ಲಿಗೆ?
ಅದಲ್ಲ, ನಾ ಕೈ ಹೀಗೆ ಮಾಡಿದ್ದಲ್ಲ, ಇನ್ನೊಮ್ಮೆ ಮಾಡು, ಸರಿ ಆಗುಲ್ಲ.
ಎಂತ ಮಾಡ್ರಿ? ಇಡೀ ರಾತ್ರಿ ಇದೇ ಮಾಡ್ತಾ
ನಾನು ಹೇಳ್ದ ಕೇಳ್ತೆ ಮತ್ತು ನಾನು ಹೇಳ್ದ ಕೇಳ್ತೆ, ನಾನು ಹೇಳ್ದ ಕೇಳ್ತೆ ಇಲ್ವಾ?
ಏಯ್ ಏಯ್ ಏಯ್, ನಾನು ಹೇಳ್ದಾಗ ಮಾಡು. ಮನೆ ನನ್ನದು, ಮನೆ ನನ್ನದು, ನಾ ಹೇಳ್ದಾಗ ಮಾಡ್ಬೇಕು, ಮಾಡು.
ನಾನು ಹೇಳ್ದ ಕೇಳ್ಬೇಕು, ನಾನು ಹೇಳ್ದಾಗ. ಈಗ ಈಚೆ ತಿರುಗು, ಈಚೆ ತಿರುಗು.
ನೀವು ಎಂತ ಮಾಡಿಲ್ಲ.
ಆಯ್ತು, ಎಂತ ಕಣ್ ಮಾಡ್ಲಿಕ್ಕೆ ಯಾರೇ? ನಾನು ಹೇಳಿದಾಗ ನೀನು ಕೇಳು, ನಿನ್ನ ಜನ ನಾನಲ್ಲ, ಗೊತ್ತಾಯ್ತಾ?
ಹೌದಮ್ಮ,
ಯಾರಂತ ಗೊತ್ತಾಗ್ಲಿಲ್ವಾ?
ಹೇಗೆ ಹೇಗೆ ಹೇಗೆ?
ಸುಲಭ ಸುಲಭ ಮಾಡಿ. ಎಂತ ಹೇಳುದೆ?
ಅಲ್ಲಿಗಂದ್ರೆ ಎಲ್ಲಿಗೆ?
ಅಲ್ಲಿ.
ಅಲ್ಲಿಗಂದ್ರೆ ಎಲ್ಲಿಗೆ?
ಗೊತ್ತಾಗ್ಲಿಲ್ಲ.
ಯಾತಕನ್ನಲಿ ಮುನಿಸಿ ಮಾನಿನಿರನ್ನೇ. ಯಾತಕನ್ನಲಿ ಮುನಿಸಿಯ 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 ಮಾನಿನಿರನ್ನೇ ಸತ್ಯ.
ಸಂಪ್ರೀತಿಯಿಂದಲೇ ಮಾತನಾಡಿ, ಸಂಪ್ರೀತಿಯಿಂದಲೇ ಮಾತನಾಡೆಲ್ಲ ಮನದಲ್ಲೇ. ಮಾತನಾಡೆ ಮಾತನಾಡೆ ಮಾತನಾಡೆನ್ನ ಮನದಲ್ಲೇ. ಸಂಪ್ರೀತಿಯಿಂದಲೇ ಮಾತನಾಡೆನ್ನ ಮನದಲ್ಲಿ ಸತ್ಯಭಾಮೆ. ಯಾತಕ್ಕೆ ಮುನಿಸಿಯ ಮನುಜಿರನ್ನೇ ಸತ್ಯಭಾಮೆ. ಆ
ಹೋಯ್ತು ಹೋಯ್ತು ಹೋಯ್ತು.
ಏನಾಯ್ತು?
ಹೆಂಡತಿ ಹಿಡ್ಕ.
ನಾನು ಹಿಡ್ಕೊಂಡದ್ದು ನನ್ನ ಹೆಂಡತಿಯನ್ನೇ.
ಹಾ
ಈಗನ್ನುವಾಗ ನನ್ನ ಹೆಂಡತಿ, ಆಮೇಲೆ ನನ್ನ ಹೆಂಡತಿ ಜಾರಿದ್ಲು, ನಿನ್ನ ಹೆಂಡತಿ ಸೇರಿದ್ಲು.
ಹಾ ಹಾ, ಹೌದು. ಎಷ್ಟೆಷ್ಟೊತ್ತಿ ಜಾರ್ಸ್ಲಿಕ್ಕೆ ನೋಡುವ.
ಬಾಮ, ಯಾಕೆಂದಲ್ಲಿ ಮುನಿಸು? ನಿನ್ನನ್ನು ಬಿಟ್ಟು ಬಹಳ ಹೊತ್ತಿರುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ ಮೂರಕ್ಕೆ ಮುಸುಕನಿಟ್ಟು ಮಲಗಿದ್ದೀಯ? ಮನೆಗೆ ಯಾಕೆ ಬಾಗಿಲನ್ನು ಹಾಕಿದ್ದೀಯ? ನನ್ನ ಮೇಲೆ ನಿನಗೆ ಅಷ್ಟು ಸಿಟ್ಟೇನೆ ಬಾಮ? ಬಾಮ, ನಿನ್ನನ್ನು ಬಿಟ್ಟಿರುವುದಕ್ಕಾಗುವುದಿಲ್ಲ.
ಕೈ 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 ಕೈ.
ಸಖಿ, ಬಾರ ಇಲ್ಲಿ, ಯಾಕಿಲ್ಲಿ
ಯಾಕಲ್ಲಿ
ಯಾಕಿಲ್ಲಿ ಯಾಕಿಲ್ಲಿ?
ಯಾಕೆ ಯಾಕಲ್ಲಿ ಕೈ ತಂದ ದಿವದು? ನೀವೇ ನೀ ಕೇಳೆ ಬಂದ ಕಾರ್ಯವನು, ನೀವೇ ನೀ ಕೇಳೆ ಬಂದ ಕಾರ್ಯವನು. ಆ ಕಣ್ಣೆಗೆಳೆಯು ನಾನಲ್ಲ, ಆ ಕಣ್ಣೆಗೆಳೆಯು ನಾನಲ್ಲ, ನಾನಲ್ಲ, ನಾನಲ್ಲವೆಂಬುದು ಕಂಡು ಬೇಗನವಸ್ತೋವನವಳಿಗೆ ನಾನು, ಬೇಗನವಸ್ತೋವ ಅವಳಿಗೆ ನಾನು. ಯಾಕೆಲ್ಲಿಗೆ ತಂದ ದಿವನು ನೀವೇ ನೀಗಳೇ ತಂದ
ಬಾರ ಇಲ್ಲಿ. ನಾನು ಯಾರಲ್ಲಿಯೂ ಮಾತಾಡುವುದಿಲ್ಲ, ನನ್ನ ಮನಸ್ಸು ಸರಿ ಇಲ್ಲ.
ಅಯ್ಯಬ್ಬ, ಹ್ಞೂ ಅಮ್ಮ.
ಮನಸ್ಸು ಕೈ ತೆಗಿ, ಸರಿ ನಿಂತ್ಕೊಳ್ಳು. ಮನಸ್ಸಿನ ಸ್ಥಿಮಿತವನ್ನು ಕಳೆದುಕೊಂಡಿದ್ದೇನೆ.
ಹಾ
ಯಾರ ಹತ್ತಿರ ಮಾತಾಡುವುದಕ್ಕೂ ನನ್ನ ಮನಸ್ಸು.
ಹಾ
ಸಖಿ, ಆಚೆ ಹೋಗ್ಲಿಕ್ಕೆ ಹೇಳು.
ಏಯ್ ಸ್ವಚ್ಛ ಏನಿಲ್ಲ ನಿನ್ನ.
ಸಖಿ, ಹಾಗಂತ ಯಾಕೆ ಈ ರೀತಿ ಸಿಟ್ಟು, ಯಾಕೆ ಈ ರೀತಿ ದುಗುಡ ಎನ್ನುವುದು ಬಂದವರಿಗೆ ಗೊತ್ತಾಗಬೇಕಾ ಬೇಡವಾ?
ಹಾ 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 ಹೌದು.
ಗೊತ್ತಾಗಬೇಕು ಅಂತ ಆದ್ರೆ ಯಾವ
ಏನ್ ಮಾಡ್ಬೇಕಮ್ಮ?
ನಾನು ಮಾತಾಡುದಿಲ್ಲ, ನನ್ನ ಪರವಾಗಿ ನೀನು ಮಾತಾಡ್ಬೇಕು.
ಹಾ ಹಾ ಹೌದಾ?
ಎಲ್ಲಿ ನಿಂತ್ಕೊಳ್ಳುದು?
ಎಲ್ಲ
ಬಾರೆ, ಈಚೆ ಬಾರೆ, ಇಲ್ಲಿ ಈಚೆ ಬಾರೆ.
ಈ ಪ್ರಸಂಗ ಒಂದು ಯಾರು ಇಟ್ಟದ್ ಮರ್ರೆ?
ಆಚೆ ಹೋಗ್ಲಿಕ್ಕೆ ಹೇಳಿ, ಆಚೆ ಹೋಗ್ಲಿಕ್ಕೆ ಹೇಳು.
ಎಲ್ಲಿ ಹೋಗತ್ ಹೇಳಿ ಯಾರು ಹೋದೆ. ಹಾ ನೋಡಿ,
ಬಾರೆ.
ಈ ಪ್ರಸಂಗ ಒಂದು ಯಾರು ಇಟ್ಟದ್ ಮರ್ರ? ಅಯ್ಯಬ್ಯ, ಅಯ್ಯೋ
ಪ್ರಸಂಗ ಅಲ್ಲ, ಈ ಪ್ರಸಂಗ ಕಾರಣ ಬೇರೆ ಯಾರಿದ್ದಾರೆ, ನೀವು ಇಲ್ಲೇ ನಿಂತ್ಕೊಳ್ಬೇಕು.
ಯಾರು? ಅಯ್ಯಬ್ಬ,
ನಾನು ಹೇಳಿದ್ದನ್ನ ಆಚೆ ನನ್ನ ಪರವಾಗಿ ನೀನಿರ್ಬೇಕು.
ಆಯ್ತು.
ಆಚೆಯಿಂದ ಏನು ಬರ್ತದ ನೋಡುವ.
ಅಯ್ಯಬ್ಬ,
ಮಕರಂದ, ಆ ಕಡೆಯಿಂದ ಪರವಾಗಿ ಬರ್ತಾ ಉಂಟು, ಈ ಕಡೆಯಿಂದ ಬಗ್ಗೆ ನೀನು ಹೋಗ್ಬೇಕು ಅಲ್ವಾ?
ಬಗ್ಗೆ
ನನ್ನ ಪ್ರತಿನಿಧಿಯಾಗಿ ಬಾ.
ಪ್ರತಿನಿಧಿ.
ಅಲ್ಲಿ ಏನ್ ಹೇಳ್ತಾರೋ ಹಾಗೆ ಬರ್ಬೇಕು. ನಾನಿಲ್ಲಿ ಏನು ಕೊಡ್ತೇನೋ ಅಲ್ಲಿಗೆ ಹಾಗೆ ಹೋಗ್ಬೇಕು.
ಸಖಿ, ಯಾಕಿಲ್ಲಿ ಬಂದದ್ದು?
ಓ, ಯಾಕೆ ಇಲ್ಲಿ ಬಂದದ್ದು?
ಯಾಕೆಲ್ಲಿ ಬಂದದ್ದು?
ಮತ್ತೆ ಎಲ್ಲಿಗೆ ಹೋಗ್ಬೇಕಿತ್ತು ಚಿನ್ನ?
ಮತ್ತೆ ಎಲ್ಲಿಗೆ ಹೋಗ್ಬೇಕಿತ್ತು ಚಿನ್ನ?
ನೀವು ಇಲ್ಲಿ ಬರ್ದೆ ಮತ್ತೆ ಎಲ್ಲಿ ಹೋಗುದು?
ಆ
ಬರ ಇಲ್ಲಿ.
ಎಂತಂದ್ರಿ?
ಮತ್ತೆ ಎಲ್ಲಿಗೆ ಹೋಗ್ಬೇಕಿತ್ತು ಚಿನ್ನ?
ಮತ್ತೆ ಎಲ್ಲಿ ಹೋಗ್ಬೇಕಿತ್ತು ಚಿನ್ನ?
ಅಲ್ಲಿಗೆ ಹೋಗ್ಬೇಕಿತ್ತು, ಅಲ್ಲಿಗೆ.
ಇದು ಯಾವ ತರ ಮರ್ರೆ?
ಹೇಳೆ ಹೇಳೆ, ಯಾವ ನನಗ್ ಪ್ರಶ್ನೆ ಮಾಡಬೇಡ, ನಾನು ಹೇಳ್ತೇನೆ ಮಾಡು.
ಅಲ್ಲಿ ಹೋಗ್ಬೇಕಿತ್ತು, ಅಲ್ಲಿಗೆ.
ಅಲ್ಲಿಗೆ ಹೋಗ್ಬೇಕಿತ್ತು, ಅಲ್ಲಿಗೆ.
ಅಲ್ಲಿಗಂದ್ರೆ ಎಲ್ಲಿಗೆ?
ಅಲ್ಲಿಗಂದ್ರೆ ಎಲ್ಲಿಗೆ?
ಅಲ್ಲಿಗಂದ್ರೆ ಎಲ್ಲಿಗೆ?
ಇಲ್ಲ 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 ಇಲ್ಲ, ಇದು ನಾನು ಮಾಡಿದಾಗ ಆಗ್ಲಿಲ್ಲ. ಇನ್ನೊಮ್ಮೆ ಮಾಡು, ಇನ್ನೊಮ್ಮೆ ಮಾಡು.
ನೀನ ಹಾ, ಅಲ್ಲಿಗಂದ್ರೆ ಎಲ್ಲಿಗೆ?
ಅದಲ್ಲ, ನಾ ಕೈ ಹೀಗೆ ಮಾಡಿದ್ದಲ್ಲ.
ಎಂತ ಮಾಡ್ರಿ?
ಇನ್ನೊಮ್ಮೆ ಮಾಡು, ಸರಿಯಾಗುಲ್ಲ.
ಇಡೀ ರಾತ್ರಿ ಇದೇ ಮಾಡ್ತಾ
ನಾನ್ ಹೇಳ್ದ ಕೇಳ್ತೆ ಮತ್ತು ನಾನ್ ಹೇಳ್ದ ಕೇಳ್ತೆ, ನಾನ್ ಹೇಳ್ದ ಕೇಳ್ತೆ ಇಲ್ವಾ?
ಏಯ್ ಏಯ್ ಏಯ್, ನಾನು ಹೇಳ್ದಾಗ ಮಾಡು. ಮನೆ ನನ್ನದು, ಮನೆ ನನ್ನದು, ನಾ ಹೇಳ್ದಾಗ ಮಾಡ್ಬೇಕು, ಮಾಡು.
ನಾನ್ ಹೇಳ್ದ ಕೇಳ್ಬೇಕು. ನಾನ್ ಹೇಳ್ದಾಗ ಈಗ ಈಚೆ ತಿರುಗು, ಈಚೆ ತಿರುಗು.
ನೀವು ಎಂತ ಮಾಡಿಲ್ಲ.
ಎಂತ ಕಣ್ ಮಾಡ್ಲಿಕ್ಕೆ ಯಾರೇ? ನಾನ್ ಹೇಳ್ದಾಗ ನೀನ್ ಕೇಳು, ನಿನ್ನ ಜನ ನಾನಲ್ಲ, ಗೊತ್ತಾಯ್ತಾ?
ಹೌದಮ್ಮ,
ಯಾರಂತ ಗೊತ್ತಾಗ್ಲಿಲ್ವಾ?
ಹೇಗೆ ಹೇಗೆ ಹೇಗೆ?
ಸ್ವಲ್ಪ ಸ್ವಲ್ಪ ಮಾಡಿ.
ಅಂತ ಹೇಳುದೆ?
ಎಲ್ಲಿಗಂದ್ರೆ ಎಲ್ಲಿಗೆ?
ಅಲ್ಲಿ
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಗೊತ್ತಾಗ್ಲಿಲ್ವಾ?
ಹಾ,
ಮರ್ಯಾದೆ ಬಿಟ್ಟವಳು ಬಣ್ಣದ ಬೀಸಣಿಗೆ ಹೇಳೆ.
ಗೊತ್ತಾಗ್ಲಿಲ್ವಾ? ಮರ್ಯಾದೆ ಬಿಟ್ಟವಳು ಬನ್ನಡ ಬೇಸಣಿಗೆ ಅಲ್ಲಿಗೆ.
ಗೊತ್ತಾಗಿಲ್ವಾ? ಮರ್ಯಾದೆ ಬಿಟ್ಟವಳು ಬಣ್ಣದ ಬಿಸಿಲಿಗೆ ಅಲ್ಲಿಗೆ.
ಮಧುರವಾದ ನಿನ್ನ ಬಾಯಿಯಿಂದ ಸುಮಧುರವಾದಂತಹ ಶಬ್ದಗಳು ಬರುವುದನ್ನು ಬಿಟ್ಟು ಈ ರೀತಿಯಾದಂತಹ ಕೆಟ್ಟ ಕೆಟ್ಟ ಶಬ್ದವನ್ನು ಬಳಸಿದ್ದೇ ಹೌದು ಅಂತಾದ್ರೆ ನನ್ನ ಮನಸ್ಸಿಗೆ ಬಹಳ ನೋವಾಗುವುದಕ್ಕೆ ಸಾಧ್ಯ ಉಂಟು.
ಹಾ ಹಾ ಹಾ
ಓ ನನ್ನ ಮಡದಿಯೇ, ಓ ಪ್ರಾಣಕಾಂತೆಯೇ, ಯಾಕೆ ನಿನ್ನ ಬಾಯಲ್ಲಿ ಇಂತಹ ಶಬ್ದಗಳು ಬರುತ್ತಿದೆ ಹೇಳಬಲ್ಲೆಯೇ?
ನಿನ್ನ ಬಾಯಲ್ಲಿ ಇಂಥ
ತಡಿ ತಡಿ, ಸುಮಧುರ ನಿಲ್ಸಿದೆ, ಮುಂದೆ ಹೇಳಿ.
ಏ ಏ ಏ
ಸುಮಧುರವಾದ ಕಂಠದಲ್ಲಿ ಅವಾಚ್ಯ ಶಬ್ದಗಳು ಬಂದರೆ ನನಗೆ ಸಹಿಸಲಿಕ್ಕಾಗ.
ಇಲ್ಲ ಇಲ್ಲ, ನಾನಿಷ್ಟೇ ಹೇಳಿದ್ದಲ್ಲ.
ನಾ ಮತ್ತೆ ಹೇಳ್ತೇನೆ, ಅವಾಚ್ಯ ಶಬ್ದಗಳು, ಆ ರೀತಿ ಬೇಡದ ಅಹಿತಕರವಾದ ಘಟನೆಯ ನುಡಿಗಳು ಇವೆಲ್ಲ ಬಂದರೆ ನನಗೆ ಸಹಿಸ್ಲಿಕ್ಕಾಗುವುದಿಲ್ಲ ಚಿನ್ನ.
ಆಯ್ತಾ?
ಸಾಕು, ಇಷ್ಟೇ.
ಎಂತದ್ದು ಹೇಳೆ, ನಿನಗೆ ಬಾಯಿ ಬರುದಿಲ್ವಾ?
ಈ ರೀತಿಯಾಗಿ ಸಿಟ್ಟು ಮಾಡಿ ಹೇಳಬಾರ್ದು ಚಿನ್ನ ಅಂತ.
ಯಾರಂತ ಗೊತ್ತಾಗ್ಲಿಲ್ವಾ?
ಇಲ್ಲ ಇಲ್ಲ.
ರೂಪವತಿ, ಕುಲವತಿ, ಯವನವತಿ, ಐಶ್ವರ್ಯವತಿ, ಅವಳಲ್ಲಿ ಹೋಗ್ಲಿ ಕೇಳು.
ರೂಪವತಿ, ಕುಲವತಿ, ಗುಣವತಿ, ಐಶ್ವರ್ಯವತಿ.
ಏ ಸೊಂಟ ಅವಳು ತಿರ್ಸಿದಾಗೆ ತಿರ್ಸ್ಬೇಕು, ಗೊತ್ತಾಗದಿದ್ರೆ ಇನ್ನೊಮ್ಮೆ ಹೇಗೂ ಅಂತ ಕೇಳು.
ಹೇಗಮ್ಮ?
ಯಾರು ಹೇಳ್ತಾರೋ ಕೇಳ್ಕೊಂಡು ನನ್ನ ಹತ್ರ ಪ್ರಶ್ನೆ ಮಾಡಿದ, ನಾನು ಹೇಳಿ ಹೇಗೆ ಹೇಗೆ ಮಾಡಿದ್ರು ಹಾಗೆ ಮಾಡಿ ತೋರ್ಸು.
ರೂಪವತಿ, ಕುಲವತಿ.
ಏ ಕೈ ಸರಿ ತಿರುಗ್ತಾ ಉಂಟು, ಯಾಕೆ?
ಇದು ತಿರುಗುದಿಲ್ಲ ಈಗ
ಇಲ್ಲಿ
ಅಂತೆ. ಅಯ್ಯೋ, ಆ ರೂಪವತಿ, ಕುಲವತಿ, ಗುಣವತಿ, ಶೀಲವತಿ ಅವಳೇ ತಲೆಗೆ ಹೋಗ್ಬೇಕಿತ್ತು, ಅವಳೇ ತಲೆಗೆ.
ಹೇಳಿ
ಸೊಂಟ ತಿರ್ಸಿದ್ ಸರಿಯಾಗ್ಲಿಲ್ಲ, ಸರಿ ಮಾಡಿ ತಿರ್ಸಿ ಹೇಳಲಿಕ್ಕೆ.
ನಾ ಹಿಡ್ಕತ್ತೆ.
ಯಾಕ ಹಿಡ್ಕಂದ್ರೆ
ರೂಪವತಿ, ಕುಲವತಿ, ಗುಣವತಿ, ಐಶ್ವರ್ಯವತಿ ಅವಳಿಂದ ಹೋಗ್ಬೇಕು.
ಅದೆಲ್ಲವೂ ನೀನೇ ಅಲ್ವೇನೆ ಬಂಗಾರ?
ಅದೆಲ್ಲ ನೀನೇ ಅಲ್ವೇನೆ ಬಂಗಾರ?
ನನಗೆ ಗೊತ್ತಿತ್ತು, ಅವ್ರಿಗೆ ಗೊತ್ತಾಗುದಿಲ್ಲ, ಎಂತ ಮಾಡುದು ಅಂತ.
ಬಗಳು ಸಾಯಿ, ಹೋಗಿ ಬಗಳು ಸಾಯಿ.
ಅದೆಲ್ಲವೂ ನೀನೇ ಅಲ್ವಾ ಚಿನ್ನ?
ಇಷ್ಟ ಹೇಳಿದ್ರೆ ಗೊತ್ತಾಗ್ಲಿಲ್ವಾ?
ಇಲ್ಲಂತೆ.
ಕಳವಿನಿಂದ.
ಕಳವಿನೋಳೋಡಿ ಬಂದವಳ, ಕಳವಿನೋಳ್ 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 ಓಡಿ ಬಂದವಳ, ಕಳವಿನೋಳ್ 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 ಓಡಿ ಬಂದವಳ, ಬಂಧುಗಳ ಮಾನವನು ತೆಗೆದವಳ, ಬಂಧುಗಳ ಮಾನವನು ತೆಗೆದವಳ. ಇಳೆಯೋಳು ಖ್ಯಾತಿಯ ಪಡೆದ ಸಂಪನ್ನೆಯ ಚಲುವೆಯ ಕಮಲೆಯ ನಿಲಯ ಬಿಟ್ಟೆಲ್ಲಿಗೆ, ಕಮಲೆಯ ನಿಲಯ ಬಿಟ್ಟಿಲ್ಲಿಗೆ. ಬಂಧುಗಳ ಮಾನವನು ತೆಗೆದವಳ.
ಸಖಿ, ಎಲ್ಲಿ ನಿಲ್ಲಬೇಕು ಅಲ್ಲೇ ನಿಲ್ಲಬೇಕು.
ಆಗಲಮ್ಮ, ಗೊತ್ತಾಯ್ತಮ್ಮ.
ಗೊತ್ತಾಗ್ಲಿಲ್ವ ಯಾರಂತ? ಕಳವಿನಿಂದ ಓಡಿ ಬಂದವಳು.
ಕಣ್ಣೂರಿಂದ ಓಡಿ ಬಂದವಳು.
ಎಲ್ಲಿಂದ?
ಕಣ್ಣೂರಿಂದ.
ಕಣ್ಣೂರು
ಕಳವಿನಿಂದ, ಕಳವಿನಿಂದ, ಕಳವಿನಿಂದ,
ಕಳವಿನಿಂದ, ಕಳವಿನಿಂದ, ಕಳವಿನಿಂದ,
ಕಳವಿನಿಂದ. ಹೇಳು ಹೇಳು ಹೇಳು, ಹಾಗೆ ಹೇಳು.
ಕಳವಿನಿಂದ, ಕಳವಿನಿಂದ.
ಕಳವಿನಿಂದ.
ಅಥವಾ ಕೋಳೆ ಹಿಡಿತೆ ಹಂಗ.
ಯಾರು ಹೇಳ್ತಿ ಹೇಳೈತೆ?
ಹೇಳು.
ಹಾ,
ಕಳವಿನಿಂದ.
ಕಳವಿನಿಂದ, ಕಳವಿನಿಂದ.
ಕಳವಿನಿಂದ.
ಆಗಲೊಂದ್ಸರಿ ಕೆಲವರಿಂದ ಹೇಳಿ ಆಯ್ತಲ್ಲ,
ಆಯ್ತಾಯ್ತು.
ಆಗಲೊಂದ್ಸಲ ಆಯ್ತು, ಬೇರೆ ಹೇಳಿ. ಊರು ಹೇಳುದು
ಇಷ್ಟ ಹೇಳಿದ್ರೆ ಗೊತ್ತಾಗುದಿಲ್ವಾ? ಹಿಂದೆ ನಡೆದಂತಹ ಒಂದೆರಡು ಘಟನೆ ಹೇಳ್ತೇನೆ.
ಹಾ,
ಅದನ್ನ ಹೇಳಿಚೆ, ಅದನ್ನ ಅವಳು ಹೇಳಿದ್ ಹೇಳ್ಬೇಕಲ್ಲ, ಅದನ್ನ ಹೇಳಿಚೆ.
ಉದ್ದುದ್ದ ಹೇಳ್ಬೇಡಿ.
ಹಿಂದೆ ನಡೆದದನ್ನು ಹೇಳ್ತೇನೆ ಅಂತ ಹೇಳು.
ಅವಳು ಹೇಳಿದ್ದನ್ನು ಹೇಳು, ಅವಳಿಗೆ ಹೇಳಿದ್ದೇನೆ,
ಎಂತ ಹೇಳ್ರಿ?
ಕಿವಿ ಕೇಳ್ತಾರಲ್ಲ. ಹಿಂದೆ ನಡೆದ ಒಂದೆರಡು ಘಟನೆ ಹೇಳ್ತೇನೆ ಅಂತ.
ಹಿಂದೆ ಹೇಳ್ದೆ ಎರಡು ಘಟನೆ ಹೇಳ್ತೆ ಅಂತ.
ಹಿಂದೆ ನಡೆದ ಎರಡು ಘಟನೆ ಹೇಳ್ತೇನೆ ಅಂತ.
ಅದನ್ನ ಹೇಳಲಿಕ್ಕೆ ನನ್ನ ಹತ್ರ ಕೇಳುದಂತದ್ದು,
ಅದನ್ನ ಹೇಳಲಿಕ್ಕೆ ನನ್ನ ಹತ್ರ ಕೇಳೋದಂತದ್ದು.
ಅದನ್ನ ಹೇಳಿದ್ದ ನನ್ನ ಹತ್ರ ಕೇಳುದಂತ.
ಕುಂಡಿನಿಯ ನಗರವಂತೆ ಭೀಷ್ಮಕರಾಯನ ಕೋರಿಯಂತೆ. ಇಲ್ಲಿ ಹೇಳದ್ ಕೇಳೆ, ಮುಗಿಲಿಲ್ಲ, ಪೂರ್ಣ ಹೇಳುದು. ಹೇಳಿ ಆದ್ಮೇಲೆ ಆಚೆಗಳು.
ಹೌದಾ?
ಅದನ್ನ ಹೇಳು.
ಭೀಷ್ಮಕರಾಯನ ಕೋರಿ ಸಣ್ಣ ಮಗುವಿದ್ದ ಸಂದರ್ಭದಲ್ಲಿ ತನ್ನ ತೊಡೆಯ ಮೇಲೆ ಕುಡ್ರಿಸಿಕೊಂಡ, ಅವಳ ಹೆಸರು ಹೇಳುದಿಲ್ಲ ನಾನು, ಮರ್ಯಾದೆ ಬಿಟ್ಟವಳು.
ಬೇಡ ಬೇಡ ಬೇಡ.
ತೊಡೆಯ ಮೇಲೆ ಕುಡ್ರಿಸಿಕೊಂಡ ಸಂದರ್ಭ ದೇವರ್ಷಿಗಳು ಅಲ್ಲಿಗೆ ಬಂದ್ರಂತೆ.
ದೇವ ಶಿವ ಬಂದ್ರ?
ಏಯ್, ದೇವ ಋಷಿಗಳು ಬಂದ್ರು.
ಹಾ, ಹೂ ಕೊಟ್ಟಾರ.
ಹೌದು, ಬ್ರಹ್ಮಮಾನಸ ಪುತ್ರ ನಾರದ.
ಹಾ ಹಾ ಹಾ, ನಾರದ.
ಹೌದು.
ಹಾ
ಆ ಸಂದರ್ಭ ಬಂದಾಗ ಕೃಷ್ಣನ ಗುಣಗಾನ ಎಲ್ಲವುದನ್ನು ಮಾಡಿದ್ರಂತೆ. ಸಣ್ಣ ಮಗು, ಭಾಷೆ ಬರುವುದಿಲ್ಲ. ಆ ಮಗುವಿಗೆ ಕೃಷ್ಣನ ಗುಣಗಾನ ಮಾಡಿದ ಕ್ಷಣ ಕೃಷ್ಣನ ಕುರಿತಾಗಿ ಪ್ರೀತಿ ಪ್ರೇಮ ಇದು ಪ್ರಾರಂಭ ಆಯ್ತಂತೆ.
ಹಾ
ಎಂತ ಸಂಸ್ಕಾರ ನೋಡು, ಅಷ್ಟು ಸಣ್ಣ ಮಗುವಿಗೆ ಪ್ರೀತಿ ಪ್ರೇಮ ಉಂಟಾಗ್ತದಂತಾದ್ರೆ ಸಂಸ್ಕಾರವಂತ ಮನೆ ಎಂತದ್ದು, ಅದು ಮನೆತನ ಎಂತದ್ದೇ?
ಹಾ, ಹೌದಪ್ಪ.
ಅದೇ ಹೇಳುದು.
ಎಂತ ಮಾಡ್ತಾರ?
ಆ ಸಂದರ್ಭಕ್ಕೆ ಪ್ರಾಯಕ್ಕೆ ಬಂದ ಸಂದರ್ಭದ ಹೆಣ್ಣು ಮಗುವಿಗೆ ಮದುವೆಯನ್ನು ಹಾಗೆ ತೀರ್ಮಾನ ಮಾಡಿದ್ರಂತೆ.
ಹಾ
ತಂದೆ ಮತ್ತು ಅಣ್ಣ ತೀರ್ಮಾನ ಮಾಡಿದ್ದು ಬೇರೆ, ಇವಳು ಹಾಗಲ್ಲ. ಚಿಕ್ಕಂದಿಂದಲೇ ಯಾರ ಕುರಿತಾಗಿ ಮನ ಮಾಡಿದ್ಲು ಅವರ ಜೊತೆಯಲ್ಲಿ ಮದುವೆ ಆಗಬೇಕೆನ್ನುವ ಹಾಗೆ ಆಸೆ ಹೊತ್ತು ಅಣ್ಣ ಮತ್ತು ತಂದೆಯ ಮರ್ಯಾದೆ ತೆಗೆದು ಕಾಳಿಕಾ ಗುಡಿಯಲ್ಲಿ ಬಂದು ಪ್ರೇಮ ಪತ್ರವನ್ನು ಬರೆದು ಅವರ ಕೃಷ್ಣನ ಜೊತೆಯಲ್ಲಿ ಓಡಿ ಬಂದಂತ ಆ ಮರ್ಯಾದೆ ಬಿಟ್ಟವಳು ಅವಳು ಕುಲವತಿ, ಅವಳು ರೂಪವತಿ, ಅವಳು ಯವನವತಿ.
ಹಾ,
ಹೋಗಿ ಅವಳಲ್ಲಿ ಹೋಗ್ಲಿಕ್ಕೆ ಕೇಳು.
ಎಂತ ಹೇಳುದೀಗ ನಾನು? ರುಕ್ಮಿಣಿ ಕಲ್ಯಾಣ ಪ್ರಸಂಗ ಪ್ರತೀತೆ.
ಎಲ್ಲಿ ಗಾಯ? ಅದ ಕುಂಡಿನಾಪುರ
ಹೋಯ್ತಾ ಹೋಯ್ತಾ?
ಎಂತ ತಲೆ ಒಳಗೆ ಆ ಕುಂಡಿನಾಪುರ ಭೀಷ್ಮಕ ಮಹಾರಾಜ ಸಣ್ಣ ಮಗಳು ತೊಡೆ ಮೇಲೆ ಕೃಷ್ಣನ ಮೇಲೆ ಪ್ರೀತಿ, ಮದುವೆ ಆಗ್ಲಿಕ್ಕಂತ ಅಣ್ಣ ನಿಶ್ಚಯ ಮಾಡಿದ್ದು, ಕಾಳಿಕಾ ಗುಡಿಗೆ ಹೋದದ್ದು, ಮಾಲೆ ಹಾಕಿ ಇಲ್ಲಿ ಬಂದು ನಿಲ್ಸದ ಯಬ.
ಅದೇ ಕುಂಡೆ ಕುಂಡಿನಾಪುರದ ಭೀಷ್ಮಕ ಮಹಾರಾಜರ ಮಗಳು ಬಾಲ್ಯದಲ್ಲಿರುವಾಗ ತೊಡೆಯಲ್ಲಿ ಕೂತ್ಕೊಂಡಿರುವಾಗ ದೇವರ್ಷಿ ನಾರದರು ಬಂದು ಆ ನಾರದರು ಕೃಷ್ಣನ ಗುಣಗಾನ ಮಾಡಿದಾಗ ಅಲ್ಲಿ ಅವಳಿಗೆ ಪ್ರೇಮ ಅನ್ನೋದು ಕೃಷ್ಣನ ಮೇಲೆ ಮೂಡ್ತಂತೆ.
ಅಂಕುರಿಸಿತು.
ಆ ಪ್ರಾಯಪ್ರಬುದ್ಧಕ್ಕೆ ಬಂದ ಮಗಳನ್ನ ಮದುವೆ ಮಾಡಬೇಕು ಅಂತ ಅಪ್ಪ ಅಮ್ಮ ತೀರ್ಮಾನ ಮಾಡಿದಾಗ ಇವಳು ಕಾಳಿಕಾ ಗುಡಿಗೆ ಓಡಿ ಹೋಗಿ ಪ್ರೇಮ ಪತ್ರವನ್ನು ಬರೆದು ನಿಮ್ಮೊಟ್ಟಿಗೆ ಓಡಿ ಬಂದಂತೆ.
ಕುಂಡಿನೇಯ ನಗರವಂತೆ ಭೀಷ್ಮಕರಾಯನ ಕುವರಿಯಂತೆ ಶಿಶುಪಾಲನ ವಳ್ಳಳಂತೆ ನನಗೆ ಓಲೆ ಬರೆದಳಂತೆ. ಆ ಕಥೆಯನ್ನು ಕುರಿತು ಇವರಿಬ್ಬರು ಹೇಳುವುದು.
ಹೌದು,
ಇಷ್ಟು ಒಳ್ಳೆಯ ಶಬ್ದವಿರುವಾಗ ಇಷ್ಟು ಉದ್ದ ಬೇಕಾ ಇದಕ್ಕೆ? ಅಚ್ಚುಕಟ್ಟಾದ ಶಬ್ದ ಅಷ್ಟೇ ಸಾಲದ. ನಿನಗೆ ನನ್ನನ್ನು ವಿರೋಧ ಮಾಡಿಕೊಂಡ್ರೆ ಸರಿಯಾಗಿ ಶಬ್ದವೂ ಹೊರಬರುವುದಿಲ್ಲಲ್ಲ ಬಂಗಾರ.
ನಿನಗೆ ನನ್ನನ್ನು ವಿರೋಧ ಮಾಡಿಕೊಂಡ್ರೆ ಸರಿಯಾಗಿ ಶಬ್ದವೂ ಬರುವುದಿಲ್ಲಲ್ಲ ಬಂಗಾರ.
ಏನ್ ಮಾಡುದು ಬಂಗಾರ, ಪ್ರಸಂಗವೇ ಆಗಿದೆ.
ಅಲ್ಲಿ ಮಗಳ ತಾಯಿ
ಅಯ್ಯೋ ಹೌದಾ? ಏನ್ ಮಾಡುದು ಬಂಗಾರ, ನಿನ್ನನ್ನು ಕಟ್ಟಿಕೊಂಡ್ರೆ ನಿನಗೆ ಉದ್ದ ಆಗುತ್ತೆ ಪ್ರಸಂಗ.
ಇಲ್ಲಿ ಮಾತಾಡುದಿಲ್ಲ, ಅವಳ ಮನೆಗೆ ಹೋಗ್ಲಿಕ್ಕೆ ಕೇಳು.
ಇಲ್ಲಿ ಮಾತಾಡ, ಇಲ್ಲಿ ಮಾತಾಡ, ಅವ್ರ ಮನೆ ಹೋಗ್ಲಿಕ್ಕೆ ಕೇಳು.
ಇಲ್ಲಿ ಮಾತಾಡೋದಿಲ್ಲ, ಇಲ್ಲಿ ಮಾತಾಡೋದಿಲ್ಲ, ಅವ್ರ ಮನೆ ಹೋಗ್ಲಿಕ್ಕೆ
ನಿನ್ನ ಮುಖ ನೋಡಿದ್ರೆ ಮಂಗನ ಮುಖ ಇದ್ದಾಗುಂಟು, ನನಗೆ ಹೊಡಿಲಿಕ್ಕೆ ಬರ್ತೀಯ?
ಅಲ್ಲ ಅವರು ಹೇಳಿದ್ರು
ನಿನ್ನ ಮುಖ ನೋಡಿದ್ರೆ ಮಂಗನ ಮುಖ ಇದ್ದಾಗುಂಟು, ನನಗೆ ಹೊಡಿಲಿಕ್ಕೆ ಬರ್ತೀಯ?
ನಿನ್ನ ಮುಖ ನೋಡ್ರೆ ಮಂಗನ ಮುಖ ಅಂತ ಉಂಟು, ನನಗೆ ಹೊಡಿಲಿಕ್ಕೆ ಬರ್ತೀಯ?
ನಿನ್ನ ಮುಖ ನೋಡು, ಮಂಗನ ಮುಖ ನೋಡ್ಲಿಕ್ಕೂ ನಾನು ಮಾಡ.
ಅಮಟೆಕಾಯಿ ಮುಖದವಳೆ ಯಾರಿಗೆ ಮಂಗನ ಮುಖ ಯಾರಿಗೆ ಹೇಳುದು?
ಯಜಮಾನ್ರು ಹೇಳದ್ದು.
ನನಗಲ್ಲ. ಅಮಟೆಕಾಯಿ ಮುಖವು ಮಂಗನ ಮುಖ ಅಲ್ಲ. ಯಾರು ಹೇಳಿದ್ಲು, ಯಾರ ಮನೆಯಿಂದ ಬಂದಿದ್ರು, ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿದ್ದು ಅವಳಿಗಲ್ವಾ?
ಹಾ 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 ಮರ್ಯಾದೆ ಬಿಟ್ಟವಳಿದ್ದಾಳೆ, ಅವಳ ಮನೆ ಹೋಗ್ಲಿಕ್ಕೆ ಕೇಳು.
ಮರ್ಯಾದೆ ಬಿಟ್ಟವಳು, ಅವಳ ಮನೆಗೆ ಹೋಗ್ಲಿಕ್ಕೆ ಕೇಳು.
ಮರ್ಯಾದೆ ಬಿಟ್ಟವಳು ಅವಳ ಮನೆ ಹೋಗ್ಬೇಕಂತೆ.
ಮರ್ಯಾದೆ ಬಿಟ್ಟವಳು ಯಾರು ಅಂತ ನೀ ಹೇಳ್ಬಾರ್ದ?
ಮರ್ಯಾದೆ ಬಿಟ್ಟವ್ರು ಯಾರು ಅಂತ ಹೇಳಬಾರ್ದ?
ಮರ್ಯಾದೆ ಬಿಟ್ಟವಳು ಯಾರು ನೀವು ಹೇಳುದು?
ಆ ರುಕ್ಮಿಣಿ ಮನೆಗೆ.
ಆ ರುಕ್ಮಿಣಿ ಮನೆಗೆ.
ಆರೋಪಣೆ ನನಗೆ.
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ. ಸಿಟ್ಟು ಮಾಡಲು ಬೇಡ, ಸಿಟ್ಟು ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೇ. ಸಿಟ್ಟು ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೇ, ಸುಗುಣ ಸಂಪನ್ನೇ. ಪಟ್ಟದ ರಾಣಿಗೆ ಪರಮ ಕಲ್ಯಾಣಿಗೆ, ರಾಣಿಗೆ ಪರಮ ಕಲ್ಯಾಣಿ, ಸುಗುಣ ಸಂಪನ್ನೆ ಪರಮ ಕಲ್ಯಾಣಿ.
ವನಜದಳಾಂಬಕಿ ನಿನ್ನ ಮಾತುಗಳೀಗ, ವನಜದಳಾಂಬಕಿ, ವನಜದಳಾಂಬಕಿ ನಿನ್ನ ಮಾತುಗಳೀಗ ಮನಗೆ ಸಂಶಯವಾಗಿ ತೋರುತ್ತಲಿರುತ್ತಿದೆ, ಸಂಶಯವಾಗಿ ತೋರುತ್ತಲಿರುತ್ತಿರೆ.
ಮನಗೆ ಸಂಶಯವಾಗಿ
ಸಿಟ್ಟು ಮಾಡವ ಸುಗುಣ ಸಂಪನ್ನೆ ಪನ್ನಗ ರಾಣಿಗೆ ಪರಮ ಕಲ್ಯಾಣಿ, ಪನ್ನಗ ರಾಣಿಗೆ ಪರಮ ಕಲ್ಯಾಣಿ. ಸಿಟ್ಟು ಮಾಡಲು ಬೇಡ,
ಓ ಬಾಮ, ಬಾಮ,
ಮಾತಾಡುವುದಿಲ್ಲ ಅಂದೆ.
ಯಾಕೆ ಸಿಟ್ಟು ಮಾಡ್ತಾ ಇದ್ದೀಯಾ? ಓ
ಸಿಟ್ಟು ಮಾಡುವುದಲ್ಲ, ಸಿಟ್ಟು ಬಂದದ್ದು ಅದು.
ಪನ್ನಗವೇಣಿ, ಪರಮ ಕಲ್ಯಾಣಿ, ಕೋಕಿಲ ವಾಣಿ, ಏ
ಅದೆಲ್ಲ ಮೊದಲಾಯ್ತು, ಈಗ ಅಲ್ಲ. ಅದೆಲ್ಲ ಅವಳ ಮನೆಗೆ ಹೋಗಿ ಹೇಳಿದ್ದು ಇದೆ ಅಲ್ವಾ?
ಸಿಟ್ಟು ಯಾಕೆ ಅಂತ ಹೇಳಬಾರ್ದಾ?
ಗೊತ್ತಾಗ್ಲಿಲ್ವಾ? ಸಾಕು.
ಬಿಡು ಬಿಡು ಮಾತನಾಡೆ ನುಡಿಗಳ ಎನ್ನೊಳ. ಬಿಡು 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 ಮಾತನಾಡೆ ನುಡಿಗಳ ಎನ್ನೊಳ. ನುಡಿವುದು ತರವಲ್ಲ, ನುಡಿವುದು ತರವಲ್ಲ. ಮೊದಲೆಲ್ಲರಿಗೆ ನುಡಿದನ್ನಲ್ಲ ಮನಸ್ಸಿಗೆ ನೀ ನಲಿದ. ಬಿಡು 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 ಬಿಡು.
ನಿಮ್ಮ ಬಣ್ಣನೆಯ ಮಾತೆಲ್ಲ ನನಗೆ ಅರ್ಥ ಆಗುದು ಅಂತ ಮಾಡಿದ್ರ ಎಂತದ್ದು? ಇಷ್ಟು ದಿನ ನನ್ನ ಮನೆಗೆ ಬರ್ದೆ ಅಲ್ಲೇ ಉಳ್ಕೊಂಡು ಈಗ ಎಂತದ್ದು ನನ್ನನ್ನು ಸಾಂತ್ವನಗೊಳಿಸುವುದಕ್ಕೆ ಇದು ಬಣ್ಣನೆಯ ಮಾತು ನಿಮ್ಮದು.
ನಿನಗೆ ಸಿಟ್ಟು ಯಾಕೆ ಹೇಳು.
ನಿನ್ನ ದಿನ ಯಾರು ಬಂದ್ರು ನೀವಿರುವಾಗ?
ಯಾರು ಬಂದ್ರು?
ಯಾರು ಬಂದ್ರು ನೀವಿರುವವರಿಗೆ?
ಬಹಳ ಜನ ಭಾಗವತರು ಬಂದಿದ್ದಾರೆ.
ಅವರು ನಾರಾದ್ರೂ ಬರ್ಲಿಲ್ವಾ?
ಅನಾರದರು ಬಂದಿದ್ರು.
ಬಂದವರು ಏನ್ ತಂದು ಕೊಟ್ಟರು ನಿಮಗೆ?
ಏನು ತರಲಿಲ್ಲ, ಏನು ಏನು ಇಲ್ಲ ಇಲ್ಲ ಇಲ್ಲ.
ಏನು ತಂದು ಕೊಡ್ಲಿಲ್ವಾ? ಸುರಲೋಕದ ಪುಷ್ಪ ತಂದು ಕೊಡ್ಲಿಲ್ವಾ?
ಪುಷ್ಪ ಅದೆಲ್ಲ ಒಂದು ವಿಶೇಷ ಪುಷ್ಪವನ್ನು ತಂದಿದ್ದಾರೆ.
ಎಂತದಷ್ಟು ಪುಷ್ಪವ? ಓಹೋ, ಅಲ್ಲಿ ಅಷ್ಟು ದೊಡ್ಡದು, ಇಲ್ಲಿ ನನ್ನ ಎದುರೇ ಅಷ್ಟು ಸಣ್ಣದಲ್ವಾ ನಿಮಗೆ?
ಇಲ್ಲಪ್ಪ, ಅದು ಸಾಮಾನ್ಯ ಪುಷ್ಪ.
ಅದು ಯಾರ ಮುಡಿಗೆ ಮುಡಿಸಿದ್ರಿ ನೀವು?
ಅದು ರುಕ್ಮಿಣಿಯ ಮುಡಿಗೆ ಮುಡಿಸಿದ್ದೇನೆ.
ಆ ಹೌದು, ಅದು ಯಾರು ಯಾರು ಮುಡಿಸ್ಲಿಕ್ಕೆ ಹೇಳಿದ್ದು?
ನಾರದರು ಹೇಳಿದ್ದು.
ಅವರಿಗೆ ಹೆಂಡತಿ ಅವರಿಗೆ ನಿಮ್ಗ?
ಹೇಳ್ತೇನೆ ನನಗೆ, ನಾನು ಹೇಳಿದ್ದೇನೆ, ನನಗೆ ಉಳಿದ ಭಕ್ತರ ಭಕ್ತಿಯ ಬೇಡಿಕೆ ಈಡೇರಿಸುವುದು ನನ್ನ ಕರ್ತವ್ಯ ಅಲ್ವಾ?
ಹಾ, ಮತ್ ಅಲ್ಲ, ನೀವು ಅವ್ರು ಹೇಳ್ದ ನೀವು ಕೇಳುದ, ನೀವು ಹೇಳ್ದ ಅವ್ರು ಕೇಳುದ? ಹಾ,
ಅವರು ಆ ರೀತಿ ಬೇಡಿಕೊಂಡ ಕಾಲಕ್ಕೆ ಈಡೇರಿಸಿದ್ದೆ.
ತನ್ನ ಸಂಸಾರದ ವಿಷಯದಲ್ಲಿ ಭಕ್ತರಲ್ಲಿ ಕೇಳಿಕೊಂಡಾಗ ನೀವು ಈಡೇರಿಸುವುದಾ?
ಅಲ್ಲ, ಏನೋ ಆಸೆ ಉಂಟು ಅಂತ ಹೇಳಿದ್ರೆ ನಾನು ಈಡೇರಿಸಿದೆ.
ಹೌದಲ್ವಾ?
ಹೌದು
ಆಸೆ ಈಡೇರಿಸಿದ್ರಿ, 3 ದಿನ ಅಲ್ಲೇ ಇದ್ದಿದ್ರಿ ಅಲ್ವಾ?
ಹೌದು
ಅವಳಿಗೆ ವ್ಯವಸ್ಥಿತವಾದ ವ್ಯವಸ್ಥೆ ಮಾಡಿಕೊಟ್ಟಿದ್ರಲ್ವಾ?
ಹೌದು.
ಆಯ್ತು, ಇನ್ನೂ ಅಲ್ಲೇ ಇರಿ, ನನ್ನ ಹತ್ರ ಮಾತಾಡಬೇಡಿ, ನಾ ಹೋಗ್ತೇನೆ.
ನನ್ನ ಮನೆಗೆ ಬರಬೇಡಿ, ಅಲ್ಲಿಗೆ ಹೋಗಿ ಅಂದೆ. ನನ್ನ ಮೈ ಮೈ ಮುಟ್ಟಬೇಡಿ.
ನಿನಗೀಗ ಬೇಸರ ಆದದ್ದು ಹೂ ಕೊಟ್ಟದ್ದಲ್ವಾ?
ನಾನು ಹೀಗೆ ಕೂದಲು ಬಿಚ್ಕೊಂಡಿರ್ತೇನೆ, ನನ್ನ ಮುಡಿ ಮುಡಿಸೋದು ಬೇಡ ನೀವು.
ಅಲ್ಲ ಅಲ್ಲ, ನಿನ್ನ ಮುಡಿಗೆ
ನಾನು ಇದೇ ಕಪ್ ಸೀರೆ ಉಟ್ಕೊಂಡಿರ್ತೇನೆ.
ಅವಳಿಗೆ ಬರೇ ಪುಷ್ಪವಿಟ್ಟು ಪುಷ್ಪವನ್ನು ಕೊಟ್ಟದ್ದು ಅಲ್ಲ, ಮುಡಿ ಮೇಲಿಟ್ಟದ್ದು.
ಆ ಆ ಆ
ಕಡೆಯ ದಿಕ್ಕಿನ ಒಡೆಯನಾದ ಬ್ರಡನಾಣೆ ನಿನಗೆ ಪಾರಿಜಾತ ಗಿಡವನ್ನೇ ತೋರಿಸ್ತೇನೆ,
ಪಾರಿಜಾತ ವೃಕ್ಷವನ್ನೇ
ತೋರಿಸ್ತೇನೆ.
ಸ್ವಾಮಿ.
ಓ
ತಪ್ಪಾಯ್ತು ಸ್ವಾಮಿ, ತಪ್ಪಾಯ್ತು.
ಹ್ಮ್
ನಿಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ನಾನು ಈ ರೀತಿ ಬಾಯಿಗೆ ಬಂದ ಹಾಗೆ ಪಚರಿಸಿ ಬಿಟ್ಟೆ.
ಹಾ
ಕೂರ್ಜಟೆಯ ಆಣೆ ಮಾಡಿ ಹೇಳಿದ್ರಲ್ವಾ, ಈಗ ನನಗೆ ನಂಬಿಕೆ ಬಂತು ಸ್ವಾಮಿ.
ಹ್ಮ್ ಹ್ಮ್
ಹೂವು ಮಾತ್ರ ಅಲ್ಲ, ಒಂದು ಹೂವು ಮಾತ್ರ ಅಲ್ಲ, ಪಾರಿಜಾತ ವೃಕ್ಷವನ್ನೇ ನನಗೆ ತೋರಿಸ್ತೀರಿ, ಆ ಹೂವನ್ನೇ ನನಗೆ ಮುಡಿಸ್ತೀರಿ.
ಹಾ ಹ್ಮ್
ಆದಿತ್ಯ ಸ್ವಾಮಿ, ಯಾವತ್ತು ತೋರಿಸ್ತೀರಿ?
ಯೋಚನೆ ಮಾಡಬೇಕಾದಂತ ಅಗತ್ಯ ಇಲ್ಲ.
ಆ
ಸದ್ಯದಲ್ಲೇ ತೋರುವುದಕ್ಕೆ ಕಾಲ ಒಂದು ಒದಗಿ ಬರ್ತದೆ, ಆ ಕಾಲಕ್ಕೆ ತೋರಿಸ್ತೇನೆ.
ಆಯ್ತು. ಈ ಕೂದಲು ಕಟ್ಟುವುದು ಯಾರು?
ನಾನೇ ಕಟ್ತೇನೆ. ಮತ್ತೆ ಯಾಕೆ ತಡ?
ಹೌದಾ? ಸೀರೆ ಆಯ್ತು ಸ್ವಾಮಿ.
ಸೀರೆಯನ್ನು ಉಡಿಸ್ತೇನೆ.
ದಿನಗಳಿ ಬಿತ್ತಯ್ಯ.